ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಬೇಸಿಕ್ ಟೈಲರಿಂಗ್ ಕ್ಲಾಸ್ದು ಹೇಳ್ಕೊಡ್ತಾ ಇದ್ದೀನಿ. ಫಸ್ಟ್ ಕ್ಲಾಸು ನಾನು ಮಾಡಿರುವಂಥ ಫೈಲ್ನ ನಿಮಗೆ ಇವತ್ತು ತೋರಿಸ್ತಾ ಇದ್ದೀನಿ. ನನ್ನಲ್ಲಿ ಕ್ಲಾಸಿಗೆ ಬರೋರಿಗೆ ನಾನು ಇದೇ ಥರ ಮೆಥಡಲ್ಲಿ 3 ಮಂತ್ಸ್ ಕೋರ್ಸ್ಗೆ ಕಂಪಲ್ಸರಿ ಏನೂ ಟೈಲರಿಂಗ್ ಗೊತ್ತಿಲ್ಲ ಅನ್ನೋರು ಬರ್ತಾರಲ್ವ, ಅವರಿಗೆ 3 ತಿಂಗಳು, 6 ತಿಂಗಳು, 9 ತಿಂಗಳದ್ದು, ಒಂದು ವರ್ಷದ್ದು ಕೋರ್ಸ್ ಇರುತ್ತೆ. ಅವರು ಫಸ್ಟ್ ಬೇಸಿಕ್ ಕಲಿಬೇಕು. ಈಗ ಮಿಷನ್, ಪವರ್ ಮಿಷನ್ದು ನೀಡ್ಲು ಇದು ನಾನು ಮಾಡ್ಕೊಂಡಿರೋ ಫೈಲು. ಅವ್ರಿಗೆ ಇದನ್ನೆಲ್ಲ ನಾನು ತೋರಿಸಿದಾಗ ಅವರು ಇಂಟ್ರೆಸ್ಟ್ ಕೊಟ್ಟು ಇದೇ ಥರನೇ ಕಲಿಯೋರು ಕಲಿತಾ ಇರ್ತಾರೆ. ಸೊ ನೋಡಿ, ಸ್ಟಿಚಸ್ ಇದೆಲ್ಲ ಏನಿದೆಯಲ್ಲ, ಈ ಥರ ಡೈಗ್ರಾಮ್ಸ್ ಎಲ್ಲ ಸ್ಟಿಚಸ್ ಬರುತ್ತೆ. ಸ್ಟಿಚಸ್ಗಳದು ಯಾವ್ಯಾವ ಸ್ಟಿಚ್ಚು ಎಲ್ಲ ಹೆಂಗೆ ಅಂತ ಡೈಗ್ರಾಮ್ ಹಾಕ್ಕೊಂಡಿದ್ದೀನಿ. ಇದು ಏನಿದೆಯಲ್ಲ, ನಾವು ಒಂದು ಫ್ಯಾಬ್ರಿಕ್ನ ಗಾರ್ಮೆಂಟ್ಸ್ ಬಟ್ಟೆ ರೆಡಿ ಮಾಡಿ ಒಂದು ಮಾಡೆಲ್ ರೆಡಿ ಮಾಡಬೇಕಂದ್ರೆ ಇದೆಲ್ಲ ಬೇಕೇ ಬೇಕು ಸ್ಟಿಚ್ಚಸ್ಸು. ಇದು ಬೇಸಿಕ್ ಫಂಡಮೆಂಟಲ್ ನಮಗೆ ಅವಶ್ಯಕ. ಈ ಟೈಲರಿಂಗ್ ಕಲಿತೀನಿ, ನಾನು ಗೃಹಿಣಿಯಾಗಿದ್ದೀನಿ, ಹೋಮ್ ಮೇಕರ್ ಆಗಿದ್ದೀನಿ, ಹೌಸ್ ವೈಫ್ ಆಗಿದ್ದೀನಿ, ನನಗೇನು ಬೇಡ ಅನ್ನೋರು ಇರ್ತಾರಲ್ವ, ಮನೇಲಿ ಬೇಜಾರು ಮಾಡ್ಕೊಂಡು ಕೂತು ಬೇಡ, ಇನ್ಮೇಲೆ ಆ ಥರ ಮಾಡಬೇಡಿ. ನಾನು ಈಗ ಕಲ್ತಿರೋದು ನಾವು ಹೀಗೇ ಅಮ್ಮನ ಕಡೆಯಿಂದ ಕಲ್ತಿದ್ದೆ, ಅದನ್ನು ಇನ್ನೂ ಇಂಪ್ರೂವ್ ಮಾಡ್ಕೊಂಡು ನಾನು ಒಂದು ಕೋರ್ಸ್ ಥರ ಮುಗಿಸ್ಕೊಂಡು ಇವಾಗ ನೋಡಿ ಇದೇ ಡೈಗ್ರಾಮ್ಸ್ನ ಇದೆಲ್ಲ ಇದೆಯಲ್ಲ. ಸೊ ಈ ಲೈನ್ಗಳು ಸ್ಟಿಚ್ ಹಾಕಬೇಕು. ಸ್ಟಿಚ್ಚಸ್ಗಳು ಇದು ಈ ಥರ ಸ್ಕ್ವೇರ್ ಲೈನ್ ಬೇಕು. ಒಂದು ಬಟ್ಟೆ ರೆಡಿ ಮಾಡ್ಬೇಕಂದ್ರೆ ಅದಕ್ಕೆ ಟೈಪ್ ಆಫ್ಸ್ದು ಡಿಫ್ರೆಂಟ್ ಟೈಪ್ಸ್ ಆಫ್ ಲೈನ್ಸ್ಗಳು, ಸ್ಟಿಚಸ್ ಫೋಲ್ಡಿಂಗ್ ಬರುತ್ತೆ, ಅದೆಲ್ಲ ಬರುತ್ತೆ. ನೋಡಿ, ಈ ಕಡೆಯಿಂದ ಸ್ಟಾರ್ಟ್ ಆಗಿರೋ ಸ್ಟಿಚ್ ಹಿಂಗೋಗಿ ಹಿಂಗೆ ಬಂದು ಟ್ರಯಾಂಗಲ್, ಇದೇ ಟ್ರಯಾಂಗಲ್ ಶೇಪಲ್ಲೇ ಬಂದಿದೆ. ಈ ಥರ ಸ್ಟಿಚಸ್ಗಳೆಲ್ಲ ಕಲಿಬೇಕು ನಾವು ಮೊದಲು ಬೇಸಿಕ್ಕು. ನಾವು ಒಮ್ಮೆಲೆ ಬೋಟಿಕಲ್ಲಿ ಕೆಲಸ ಮಾಡ್ತೀವಿ, ಡೈರೆಕ್ಟ್ ಬ್ಲೌಸು ಡ್ರೆಸ್ಸು ಹೊಲಿತೀವಿ ಅಂದರೆ ಆಗಲ್ಲ. Straight line, rough stitch main. ರಫ್ಗಳಲ್ಲಿನೂ ನಾವು ಡಿಫ್ರೆಂಟ್ ಆಗಿದೆ. ಒಂದೆರಡು ಸಲ ರಫ್ ಹೊಡೆದ್ರೆ ಬಟ್ಟೆಗಳು ಹೇಗೆ, ದಪ್ಪ ರಫ್ ಹೊಡೆದ್ರೆ ಹೇಗೆ, ದಪ್ಪನ ಬಟ್ಟೆಗೆ ಸ್ಟಿಚ್ ಹೆಂಗೆ. ನೋಡಿ, ಸರ್ಕಲ್ ನೆಕ್ಕಿಗೆ, ಬ್ಲೌಸ್ಗಳು ನೆಕ್ಕಿಗೆಲ್ಲ ರೌಂಡ್ ಸ್ಟಿಚಸ್ ಬೇಕೇ ಬೇಕು. ಯಾವುದೇ ಒಂದು ಬಟ್ಟೆಯಲ್ಲಿ ಕೆಳಗಡೆ ಗಾಗರ ಹೊಲಿತೀವಿ, ಅದಕ್ಕೆಲ್ಲ ಫೋಲ್ಡಿಂಗ್ ಬೇಕು. ನಾವು ಕೈ ಬಟ್ ಮಿಷನ್ನಲ್ಲಿ ಈ ಬಟ್ಟೆ ರೌಂಡನ್ನು ಹೆಂಗೆ ತಿರುಗಿಸ್ಬೇಕು ಅನ್ನೋದು ಗೊತ್ತಾಗುತ್ತೆ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಇವತ್ತು ಫಸ್ಟ್ ಡೇಯಿಂದ ನಾನು ನಿಮಗೆ ಕ್ಲಾಸ್ ಮಾಡ್ತಾಯಿದ್ದೀನಲ್ವ, ಇದನ್ನು ನೀವು ಡೇ ಫಸ್ಟಿಂದನೂ ನೀವು ನನ್ನ ಫಾಲೋ ಮಾಡಿದರೆ ಪರ್ಫೆಕ್ಟ್ 3 ತಿಂಗಳಲ್ಲಿ ನೀವು ಬೇಸಿಕ್ ಸ್ಟಿಚ್ ಕಲೀಲಿಕ್ಕೆ ಬೇಸಿಕ್ ಟೈಲರಿಂಗ್ ಕಲಿತ್ರೆ ನೀವು ಮುಂದೆ ಯಾವ ಥರ ಡಿಸೈನ್ ಹೊಲಿದ್ರು, ಯಾವ ಥರ ಪ್ಯಾಟ್ರನ್ ಹೊಲಿದ್ರು ನಿಮಗೆ ತುಂಬ ಈಸಿ ಆಗುತ್ತೆ. ಡೈರೆಕ್ಟ್ ಬ್ಲೌಸು ಡ್ರೆಸ್ಸು ಕಲಿತೀನಿ ಅಂದವ್ರಿಗೆ ಕಲಿತಾರೆ, ಇಲ್ಲ ಅನ್ನೋದಿಲ್ಲ. ನನ್ನ ಹತ್ರ ಬರೋರಿಗೆ ನಾನು ಎರಡೂ ಥರ ಆಪ್ಷನ್ ಇಟ್ಟಿದ್ದೀನಿ. ಡೈರೆಕ್ಟ್ ಕಲಿಯೋರಿಗೆ ಡೈರೆಕ್ಟು ಕಲಿಸ್ತಾ ಇದ್ದೀನಿ, ಬೇಸಿಕ್ ಕಲಿಯೋರಿಗೆ ಬೇಸಿಕ್ಕು ಕಲಿಸ್ತಾ ಇದ್ದೀನಿ. ಇದು ನೋಡಿ, ಜಿಗ್ ಜಾಗ್ ಸ್ಟಿಚ್ ಬೇಕು, ಎಲ್ಲ ಬೇಕು. ಈಗ ನಾವು ಒಂದು ಕ್ಲಾಸಿಗೆ ಹೊರಗಡೆ ಹೋದರೆ ನಾನೇ ಕ್ಲಾಸಲ್ಲಿ 1500 ರೂಪಾಯಿ ತಿಂಗ್ಳಿಗೆ ತೊಗೊತೀನಿ. ಕೊಟ್ಟು ಕಲಿಯೋರು ಇರ್ತಾರೆ, ಬರೋಕೆ ಅನುಕೂಲ ಆಗಲ್ಲ ಅವ್ರಿಗೆ. ಕಲಿಯೋಕ್ಕೆ ಇಷ್ಟ ಇರುತ್ತೆ, ಟೈಮ್ ಇರಲ್ಲ, ಫೈನಾನ್ಸ್ದು ಪ್ರಾಬ್ಲಮ್ ಇರುತ್ತೆ, ಇನ್ವೆಸ್ಟ್ಮೆಂಟ್ದು. ಅದನ್ನು ಕಲಿಯೋಕೆ ಹೋಗಿ ಬಂದಮೇಲೆ ಅದಕ್ಕೆಲ್ಲ ಇನ್ವೆಸ್ಟ್ಮೆಂಟ್ ಮಾಡಬೇಕಲ್ಲ, ಮಾಡಬೇಕು, ನಾವು ಕಲಿಬೇಕು. ಒಂದು ವೃತ್ತಿ, ಒಂದು ಜೀವನಕ್ಕೆ ಒಂದು ವೃತ್ತಿ ತೊಗೊತಾ ಇದ್ದೀವಿ ನಾವು. ಒಂದು ಟೇಲರ್ ಅನ್ನೋದು ಒಂದು ನಮ್ಮ ವೃತ್ತಿ ಮಾಡ್ಕೋಬೇಕು ಅನ್ನೋರು ಇದ್ದರೆ ನೀವು ಸ್ವಲ್ಪ ಇನ್ವೆಸ್ಟ್ಮೆಂಟ್ ಮಾಡಲೇಬೇಕಾಗತ್ತೆ ಕಲೀಲಿಕ್ಕೆ. ಯಾವುದು ಅಷ್ಟು ಟ್ರೈನಿಂಗ್ ಇಲ್ದೇ ಮಾಡೋಕ್ಕಾಗಲ್ಲ. ಈ ಗಾರ್ಮೆಂಟ್ಸ್ಗೆ ಹೋದರೆ ಡೈರೆಕ್ಟ್ ಮಿಷನ್ ತುಳಿಯೋದು ಕಲಿಸ್ತಾರೆ, ಅವರು ಕಟ್ಟಿಂಗ್ ಕೊಡ್ತಾರೆ, ಅವ್ರು ಫೋಲ್ಡಿಂಗ್ ಹೇಳ್ತಾರೆ, ಆ ಥರ ಹೊಲಿಯೋದು ಬೇರೆ. ಇದನ್ನು ಮಾಡ್ಕೊಂಡ್ರೆ ನಮ್ಮ ಜೀವನ ಇರೋವರೆಗೂ ಇದೊಂದು ನಮ್ಮ ವೃತ್ತಿ ಕೈ ಬಿಡಲ್ಲ. ಕಾಲ ಯಾವ ಟೈಮಿಗೆ ಬಂದರೂ ನಾವು ಕಲಿತ ವಿದ್ಯೆ ನಮ್ಮನ್ನು ಕೈ ಬಿಡಲ್ಲ. ಯಾರೇ ಕೈ ಬಿಟ್ಟರು ನಮ್ಮ ಕಲಿತ ವಿದ್ಯೆ ಕೈ ಬಿಡಲ್ಲ ಅನ್ನೋಕೆ ಸಾಕ್ಷಿ ನಾವೇ ಇದ್ದೀವಿ. ಟೇಲರ್ಗಳೇ ನೋಡ್ತಿರಲ್ಲ, ಇಷ್ಟೊಂದು ಟೇಲರ್ಗಳಲ್ಲಿ ಜೀವನ ಯಾವ್ಯಾವ ಥರ ರೂಪಿಸ್ಕೊಂಡಿದ್ದಾರೆ ಅಂತ. ನಾವು ಮನೆಯಲ್ಲೇ ಕಲಿಯೋಣ, ಬೇರೆ ಕಡೆ ಹೋಗೋದು ಬೇಡ ಅಂತ. ನೋಡಿ, ನಾನು ಇಫ್ ಸದ್ಯಕ್ಕೆ ನಾನು ಇದನ್ನೇನು ನಿಮಗೆ ಗೈಡ್ ಮಾಡ್ತಾಯಿಲ್ಲ, ನಂದು ಫೈಲ್ ತೋರಿಸ್ತಾ ಇದ್ದೀನಿ ಈ ಥರದ್ದಿದೆ ಅಂತ. ನಾನು ಅಮ್ಮನ ಕಡೆ ಕಲ್ತಿರೋದನ್ನ ಈ ಥರ ಡೈಗ್ರಾಮ್ಸ್ ಹಾಕ್ಕೊಂಡು ನೀಟಾಗಿ ಫೈಲ್ ಮಾಡಿ ಇಟ್ಕೊಂಡಿದ್ದೀನಿ. ನನಗೆ ಇದರಿಂದ ತುಂಬ ಅನುಕೂಲ ಆಗಿದೆ. ನಾನು ಫೈಲ್ ಮಾಡ್ಕೊಂಡಿದ್ದಕ್ಕೂ ನಾನು ಕೈಲೇ ಕಲ್ತಿರೋದು ಫಸ್ಟಿಗೆ. ನಮ್ಮಮ್ಮ ಒಂದು ಬೈ ಒನ್ ಒಂದು ಸ್ಟಿಚ್ ಹೇಳ್ಕೊಡೋದ್ರಿಂದ ನಾನು ಕಲ್ತಿದ್ದು. ಆಮೇಲೆ ನಾನು ನೋಡಿದ ತಕ್ಷಣ ನಾವು ಬೇಸಿಕ್ ಏನಾದ್ರು ಕ್ಲಾಸ್ ಕಲಿತ್ರೆ ಈ ಥರ ಡ್ರೆಸ್ ಹಾಕಿದಾರಂದ್ರೆ ಅದನ್ನ ಇದೇ ಥರಕ್ಕೆ ಕಟ್ಟಿಂಗ್ ಮಾಡಿದ್ದಾರೆ, ಇದೇ ಥರ ಸ್ಟಿಚ್ ಮಾಡಿದ್ದಾರೆ ಅಂತ ನಾವು ಬೇಗ ಗುರುತಿಸ್ಬೋದು. ಅದೇ ನೀವು ಬೇಸಿಕ್ ಕಲೀಲಾರ್ದೇ ಡೈರೆಕ್ಟ್ ಅಂದರೆ ಆಗಲ್ಲ. ಇಷ್ಟೇ ಬಟ್ಟೆ ಇಷ್ಟೇ ಹೀಗೆ ಅಂತ. ಇದರಲ್ಲಿ ಬಟ್ಟೆಯಲ್ಲಿನೂ ಡಿಫ್ರೆಂಟ್ ಆಗಿದೆ, ವೆರೈಟಿ ವೆರೈಟಿ ಕ್ಲಾತ್ಸ್ ಬರ್ತವೆ. ಆ ಬಟ್ಟೆಗೆ ಯಾವ ಥರ ಸ್ಟಿಚ್ಚು ಹೇಗೆ ಅಂತ ನೋಡ್ಕೊಳಬೇಕು. ನೋಡಿ, ನಾವು ಇವಾಗ ಒಂದು ಕ್ಲಾಸ್ನ ನೀವು ಈ ನನ್ನ ಕ್ಲಾಸ್ನ ನೀವು ಅಟೆಂಡ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಯೂಟ್ಯೂಬ್ ಚಾನಲ್, ನನ್ನ ಯೂಟ್ಯೂಬ್ ಚಾನಲಲ್ಲಿ ನೀವು ಸಬ್ಸ್ಕ್ರೈಬ್ ಆದರೆ ನೀವು ಡೇ ಫಸ್ಟಿಂದನೂ ನೀವು ನನ್ನ ಫಾಲೋ ಮಾಡ್ತಾಯಿದ್ದೀರಿ ಅಂದರೆ ನೀವು ನನ್ನ ಜೊತೆ ಮಾತಾಡಬೇಕು. ಏನಾದರೂ ನಿಮ್ಗೆ ಡೌಟ್ ಇದ್ದರೆ ನನ್ನ ಜೊತೆ ಹೇಳ್ಕೋಬೇಕು, ಅದನ್ನು ಕೇಳಬೇಕು ಅನ್ನೋದಿತ್ತಂದರೆ ನೀವು ಸಬ್ಸ್ಕ್ರೈಬ್ ಮಾಡಿದರೆ ಮಾತ್ರ ನೀವು ಮೆಸೇಜ್ ಮಾಡೋಕ್ಕಾಗುತ್ತೆ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೆಸೇಜ್ ಮಾಡೋಕ್ಕಾಗಲ್ಲ. ಸೊ ಅದರಿಂದ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳೋದ್ರಿಂದ ಯಾರಿಗೂ ಯಾವುದೂ ತೊಂದರೆ ಆಗಲ್ಲ. ನನಗೊಂದಿಷ್ಟು ಕಮೆಂಟ್ ಬಂದವು, ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಫೋನಲ್ಲಿ ಏನಾದರೂ ಆಗಿಬಿಡುತ್ತೆ, ಏನೇನೋ ಮೆಸೇಜ್ಗಳು ಬರ್ತವೆ. ಅದು ಎಲ್ಲ ನಾವು ನೋಡುವಂಥ ವೀಡಿಯೋದ ಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಮಾತ್ರ ಪ್ರಾಬ್ಲಮ್ಸ್. ಇದು ನಮಗೀಗ ನಾನು 3 ತಿಂಗಳ ಕ್ಲೀನಾಗಿ ಹೇಳ್ಕೊಡೋದು. ಇದು ಸ್ಟಿಚಸ್ಗಳು, ಇವು ನೀವು ಆಲ್ಮೋಸ್ಟ್ ಆಲ್ ಯೂಟ್ಯೂಬಲ್ಲಿ ಬಿಟ್ಟೇ ಬಿಡ್ತಾರೆ. ಈ ಥರ ಸ್ಟಿಚಸ್ ಕಲಿತ್ರೆ, ಡಿಫ್ರೆಂಟಾಗಿ ಕಲಿತ್ರೆ ನೋಡಿ, ಉಕ್ಸ್ ಹಾಕೋದು ಹೇಗೆ, ಎಮ್ಮಿಂಗ್ ಮಾಡೋದೇನು, ಅದರಲ್ಲೂ ಮೆಥಡ್ ಇದೆ. ಹೆಂಗಂದ್ರೆ ಹಾಗೆ ಉಕ್ಸ್ ಹಾಕೋದು, ಹೇಗಂದ್ರೆ ಹೇಗೆ ಉಕ್ಸಿನ ಮಣಿ ಮಾಡೋದು, ಐ ಮಾಡೋದು, ಉಕ್ಸ್ ಐ ಮಾಡೋದು ಬರಲ್ಲ. ಅದಕ್ಕೊಂದು ಫಾಲೋ ಮಾಡೋದಿದೆ, ನಾನು ನಿಮಗೆ ಹೇಳ್ಕೊಡ್ತೀನಿ ನೋಡಿ. ಇವಾಗ ಆ ಡಿಸೈನ್ ಏನಿದೆಯಲ್ಲ, ಆ ಹ್ಯಾಂಡ್ ವರ್ಕ್ ಕಲ್ತಿದ್ದೀವಲ್ಲ, ಅದನ್ನು ನಾವು ನೆಕ್ಕಿಗೆ ವರ್ಕ್ ಮಾಡ್ಕೊಂಡಿದ್ದೀವಿ. ಈಗ ಈ ಥರ ನೆಕ್ಗಳು ನಾವು ಬ್ಲೌಸ್ಗೆ, ಡ್ರೆಸ್ಗೆ, ಡಿಫ್ರೆಂಟ್ ಆಫ್ type of ಗಾಗ್ರಾಗಳಿಗೆ ಎಲ್ಲದಕ್ಕೂ ಇವೇ ಬೇಸಿಕ್ಕಲ್ಲಿನೇ. ಇನ್ನೂ ಒಂದು ಸ್ವಲ್ಪ ಚೇಂಜಸ್ ಇವೆಲ್ಲ ನೆಕ್ಕು, ಬೇಸಿಕ್ ನೆಕ್ಕುಗಳು ಇವೆಲ್ಲ, ಕಾಲರ್ ನೆಕ್ಕು ಇವೆಲ್ಲ ನೋಡಿ. ಈ ಥರ stars, V neck, boat neck ಇದೆಲ್ಲ ಇರುತ್ತೆ. ನೀವು ಇದನ್ನು ನಿಧಾನಕ್ಕಿಲ್ಲೇ ಮಾಡೋದು ಕಲಿಬೇಕು. ಆ ಹ್ಯಾಂಡ್ ನಾವು ಮಾಡಿರೋಂಥ ಬಟ್ಟೆಗೆ ನಾವೇ ಡಿಸೈನ್ ಮಾಡಿದಾಗ ಎಷ್ಟು ಖುಷಿ ಆಗುತ್ತೆ ಅಂದರೆ ತುಂಬ ಖುಷಿ ಆಗುತ್ತೆ. ಆಮೇಲೆ ಬಟ್ಟೆನ ನಾವು ಹೆಣ್ಮಕ್ಳಾಗಿ ಎಲ್ಲಾದ್ರೂ 1 ಅವರ್ ಎಲ್ಲಾದರೂ ಕುತ್ಕೊಂಡು ವೇಸ್ಟ್ ಮಾಡ್ತೀವಲ್ವ, ನಿಜವಾಗ್ಲೂ ವೇಸ್ಟ್ ಮಾಡ್ತೀವಿ. ಯಾರು ವೇಸ್ಟ್ ಮಾಡಲಾರ್ದಂಗೆ ಆಗೋದಿಲ್ಲ, ಗೃಹಿಣಿಯರು ವೇಸ್ಟ್ ಮಾಡೇ ಮಾಡ್ತೀವಿ. ಅದನ್ನು ವೇಸ್ಟ್ ಮಾಡಲಾರ್ದಂಗೆ ಈ ಥರದ್ದು ನಾವು ಒಂದು ಏನಾದರೂ ಕ್ರಿಯೇಟಿಟಿವ್ ಕಲಿತ್ರೆ, ಒಂದು ಮಿಷನ್ನೇ ಬೇಕು ಅನ್ನೋಂಗಿಲ್ಲ, ಕೈಯಿಂದನೇ ಕಲಿತ್ರೆ ನಮ್ಗೆ ಇವಾಗ ಮಧ್ಯಾಹ್ನ ಮನೆಯಲ್ಲಿ ಮಿಷನ್ ತಂದು ಕೊಡಲ್ಲ, ನಮ್ಗೆ ಕಲಿಯೋಕ್ಕಾಗಲ್ಲ, ಮಿಷನ್ನೇ ಬೇಕು. ಇಲ್ಲ, ನೀವು ಫಸ್ಟ್ ಪರ್ಫೆಕ್ಟಾಗಿ ಎಲ್ಲರೂ ಅಷ್ಟೇ ಫಂಡಮೆಂಟಲ್ ಬೇಸಿಕ್ ಕಲಿಯೋದು ಟೈಲರಿಂಗ್ನ ಹ್ಯಾಂಡಲ್ಲೇ ಕಲಿಸೋದು. ಅಗದಿ ಟಾಪಲ್ಲಿ ಹೊಲಿತೀವಿ ಅಂದರೆ ಮಾತ್ರ ಮಿಷನ್ಗೆ ಡೈರೆಕ್ಟ್ ಕುಂದಿರ್ಸ್ತಾರೆ. ಬಟ್ ನಾವು ಬೇಸಿಕ್ಕಾಗಿ ಯಾಕೆ ಇದನ್ನು ಒತ್ತಿಯಾಗಿ ಹೇಳ್ತಾ ಇದ್ದೀನಿ ಅಂದರೆ, ನಾವು ಒಂದೊಂದು ಸ್ಟೆಪ್ಸ್ ಹೇಳ್ತೀನಿ ನೋಡಿ, ಅದರಿಂದ ನೀವು ಗುರ್ತು ಮಾಡ್ಕೊಳ್ಳಿ. ನೋಡಿ, ಟೇಪ್, ಮೆಜರ್ಮೆಂಟ್ ಟೇಪು ಬೇಕಾಗಿರೋದು ಐಟಮ್ಸ್ ಹಾಕ್ರೆ scissor, measurement tape, marker, scale, thread, needle ಇವೆಲ್ಲ ಕಾಮನ್. ಅದು ನಾವು ಕಲಿತಾ ಇದ್ದೀವಿ, ಒಂದೇನು ವೃತ್ತಿಪರ ಜೀವನಕ್ಕೆ ಕಲಿತಾ ಇದ್ದೀವೋ ಅದಕ್ಕೆ ಏನು ಐಟಮ್ಸ್ ಬೇಕೋ ಅದು ಇವಾಗ ನಮ್ಮ ಟೈಲರಿಂಗಲ್ಲೂ ಇದೆ ನೋಡಿ. ಇಷ್ಟು ಐಟಮ್ಸ್ ನಮ್ಮ ಹತ್ರ ಇದ್ದರೆ ಸಾಕು. ನಮ್ಮದೊಂದು 5-10, ಒಂದು 100-200 ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿ ಕಲೀರಿ. ಕಲಿತ ಮೇಲೆ ನೀವೇ ಹೇಳ್ತೀರಾ ಇದರಿಂದ ನಾವು ಎಷ್ಟು ದುಡಿತಾ ಇದ್ದೀವಿ ಅನ್ನೋದು ನಮಗೆ ಗೊತ್ತು. ನೋಡಿ, ಇದು ಇಂಚ್ ಲೆಕ್ಕ ಇದು ತೋರಿಸ್ತಾ ಇದ್ದೀನಲ್ಲ, 26ರಿಂದ 27, 28, 29 ಇವೆಲ್ಲ ಇಂಚ್ ಲೆಕ್ಕ. 1ರಿಂದ 40 ಇಂಚಿಗೆ 1 ಮೀಟ್ರು, 1 ಮೀಟ್ರಿಗೆ ಎಷ್ಟು ಇಂಚು? ಒಂದು ಇದೇನು ಸ್ಟಾರ್ಟಿಂಗ್ ಸ್ಟೀಲ್ ಕೋಟೆ ಕ್ಯಾಪ್ ಇದೆಯಲ್ಲ, ಕ್ಯಾಪ್ನಿಂದ 40 ಇಂಚಿಗೆ ಬರಬೇಕಾದ್ರೆ 1 ಮೀಟ್ರು. ಇವಾಗ ನೋಡಿ, ಈ ಕ್ಯಾಪ್ನಿಂದ 100ಗೆ ಬರಬೇಕು. 100ಗೆ 1 ಮೀಟ್ರ್ ಸೆಂಟಿಮೀಟ್ರ್. ಇದೇನು ಸೆಂಟಿಮೀಟ್ರಲ್ಲಿ 1 ಸೆಂಟಿಮೀಟ್ರಿಂದ 100 ಸೆಂಟಿಮೀಟ್ರಿಗೆ 1 ಮೀಟ್ರು. ನೋಡಿ, ಚಿಕ್ಕ ಚಿಕ್ಕ ಲೈನಲ್ಲಿ ಇದೆಯಲ್ಲ, ಚಿಕ್ಕ ಚಿಕ್ಕ ಲೈನಾಗಿ ಮಾಡಿದಾರಲ್ಲ, ಇದು ಸೆಂಟಿಮೀಟ್ರು. ನೋಡಿ, ಇಲ್ಲಿಂದ ಕ್ಯಾಪ್ನಿಂದ 100ವರೆಗೇನು 1 ಮೀಟ್ರು. ಇದು 1 ಇಂಚಿಗೆ ಸೆಂಟಿಮೀಟ್ರಿಗೂ ಇಂಚಿಗೂ ಡಿಫ್ರೆಂಟ್ ಇದೆ. ಒಂದೊಂದು ಲೈನಷ್ಟು ಕಡಿಮೆ ಬರುತ್ತೆ. ನೋಡಿ, ಕಾಲು ಸೆಂಟಿಮೀಟ್ರು, ಅರ್ಧ ಸೆಂಟಿಮೀಟ್ರು, ಕಾಲು ಇಂಚು, ಅರ್ಧ ಇಂಚು, ಮುಕ್ಕಾಲು ಇಂಚು, 1 ಇಂಚು. ಈ ಕ್ಯಾಪ್ನಿಂದ ನೋಡಿ 9 ಲೈನಿಗೆ 1 ಇಂಚಿಸಿದೆ. 9 ಲೈನ್ಗೆ. ಅದೇ ಥರ 2.5 ಸೆಂಟಿಮೀಟ್ರಿಗೆ 1 ಇಂಚ್ ಆಗುತ್ತೆ ಟೇಪ್ ಮೇಲೆ. ಮತ್ತು ನಾನು ಹೇಳಿದ್ದು ಇದಾಗಲ್ಲ, ಟೇಪು ಒಂದೊಂದು ಟೇಪು ಒಂದೊಂದು ಕಂಪ್ನಿ ಮೇಲೆ ಚೇಂಜ್ ಇರುತ್ತೆ. ಸೊ ಅದರಿಂದ ನಾನು ನಿಮಗೆ ನಿಧಾನಕ್ಕೆ ಫಸ್ಟ್ ನಾವು ತಿಳ್ಕೊಬೇಕಾಗಿರೋದೇನು, ಮೆಜರ್ಮೆಂಟು. ಮೆಜರ್ಮೆಂಟ್ ಅಂದರೆ ಟೇಪಲ್ಲಿ ಮೆಜರ್ಮೆಂಟ್ ಟೇಪಲ್ಲಿ ನಾವು ಯಾವ ಥರ ತೊಗೋಬೇಕು, ಸೆಂಟಿಮೀಟ್ರ್ ಲೆಕ್ಕದಂಗಾದ್ರೂ ಕಲಿಬೋದು. ನೋಡಿ, ಒಂದು ಇದು ಕ್ಯಾಪ್ನಿಂದ ಇಲ್ಲಿಗೆ 2 ಇಂಚು ಸೆಂಟಿಮೀಟ್ರ್. ನೋಡಿ, ಗೊತ್ತಾಗುತ್ತಲ್ಲ. ನೋಡಿ, ಮೇಲ್ಗಡೆ ಇದೆ 1ರಿಂದ ಇಲ್ಲಿಗೆ 1 ಇಂಚಿದೆ, 2.5 ಇಂಚಿಗೆ 2.5 ಸೆಂಟಿಮೀಟ್ರಿಗೆ 1 ಇಂಚ್ ಮಾಡಿದ್ದಾರೆ ನೋಡಿ. ಈಗ ನೋಡಿ, ಇದು ನಾವು ಟೇಪಲ್ಲಿನೂ ಅಬ್ಸರ್ವೇಷನ್ ಮಾಡಬೇಕು, ಎಲ್ಲದರಲ್ಲೂ ಬಟ್ಟೆಯಲ್ಲಿ, ಟೇಪಲ್ಲಿ, ಸೀಸರಲ್ಲಿ, ಸೀಸರ್ ಹಿಡಿದು ಕಟಿಂಗ್ ಮಾಡೋದ್ರಲ್ಲೂ ನಾವು ತುಂಬ ನಿಧಾನಕ್ಕೆ ಅದನ್ನ ಅರ್ಥ ಮಾಡ್ಕೊಂಡು ಕಲಿಬೇಕು. ಇದು ನಾವು ಎಷ್ಟು ಕಲಿತೀವೋ ಅಷ್ಟು ನಮ್ಮ ಜೀವನಕ್ಕೆ ಇದು ಉಪಯೋಗ ಆಗುತ್ತೆ. ಈಗ ಮೊದಲ ಕಾಲಿಂದಲೂ ಹೆಣ್ಮಕ್ಳಿಗೆ ಸ್ವ ಉದ್ಯೋಗ ಅಂದರೆ ಟೈಲರಿಂಗು, ಹಪ್ಪಳ, ಉಪ್ಪಿನಕಾಯಿ, ಇವು ಇಷ್ಟು ಜೀವನಕ್ಕೆ ಹೆಣ್ಮಕ್ಳಿಗೆ ಗೃಹಿಣಿಯರು ಮನೆಯಲ್ಲೇ ಮಾಡುವಂಥ ಉದ್ಯೋಗಗಳಿಗೆ ಇವಿಷ್ಟು ಮೇನು. ಇದರಲ್ಲಿ ಟೈಲರಿಂಗ್ ಮಾತ್ರ ಯಾವತ್ತೂ ಯಾರಿಗೂ ಕೈ ಕೊಟ್ಟಿಲ್ಲ, ಅದು ಮರೆಯೋಕ್ಕೂ ಚಾನ್ಸ್ ಇಲ್ಲ. ಬರೀ ಕೈಯಿಂದನೇ ಹೊಲಿದ್ಬಿಟ್ಟು ನಮ್ಮಮ್ಮ ಅವ್ರದ್ದೊಂದು ಗ್ರೂಪ್ ಇತ್ತು, ಅವ್ರ ಗ್ರೂಪಲ್ಲಿ ಕೈಯಿಂದಲೇ ಸ್ಟಿಚ್ ಮಾಡಿಕೊಂಡು ನಮಗೆಲ್ಲ ಡ್ರೆಸ್ ರೆಡಿ ಮಾಡೋರು. ಆ ಥರ ನಾನು ನೋಡಿದ್ದೀನಿ. ನಾನು ನೋಡ್ದಂಗೆ ಇವಾಗೇನೋ ಮಿಷನ್ ಇದ್ದಾವೆ ತೊಗೊತೀವಿ, ಮೊದಲಿಂದನೂ ಕೈಯಿಂದನೇ ಹೊಲಿದು ಮಾಡೋರು. ಅದರಲ್ಲಿ ಗಟ್ಟಿ ಸ್ಟಿಚ್ ಇದೆ, ಕೈ ಹೊಲಿಗೆ, ದಾಟ್ ಹೊಲಿಗೆ, ಡಮ್ಮಿ ಸ್ಟಿಚ್ಚು, ಈ ಥರ ಎಲ್ಲ ಗ್ಯಾಪ್ ಗ್ಯಾಪ್ ಬಿಡ್ತವೆ ಸ್ಟಿಚ್ಗಳು ಹೇಗೆ ಅಂತ ನೋಡಿ. ಇದು ಇದನ್ನು ಯಾಕೆ ಇಷ್ಟು ನಿಮ್ಗೆ ಡೀಪಾಗಿ ತೋರಿಸ್ತಾ ಇದ್ದೀನಿ ಅಂದರೆ, ಚೇಂಜಸ್ ಇದೆ ಒಂದೊಂದು ಟೇಪಲ್ಲಿ ಇನ್ನೊಂದು ಟೇಪಿಗೂ ಡಿಫ್ರೆಂಟ್ ಇದೆ. ನಮಗೆ ಯಾವ್ದು ಅನುಕೂಲ ಆಗುತ್ತೋ ಅದನ್ನೇ ನಾನು ಸೆಂಟಿಮೀಟ್ರ್ ಹಂಗೆ ಹೇಳೋದು ಅನುಕೂಲ ಅವ್ರಿಗೆ ಫಸ್ಟ್ ಗೈಡ್ ಮಾಡ್ಕೊತೀನಿ. ನಿಮಗೆ ಸೆಂಟಿಮೀಟ್ರ್ ಬೇಕಾ ಇಂಚ್ ಬೇಕಾ ಕಟ್ಟಿಂಗಲ್ಲಿ ನೀವು ಅಂತ ಕೇಳಿದಾಗ ಅವರು ಯಾವುದು ಕೇಳ್ತಾರೋ ಅದು ನಾವು ಇಂಡಿವಿಜುವಲಾಗಿ ಮಾಡುವಾಗ, ಇವಾಗ ನಾವು ಈ ಥರ ವಿಡಿಯೋ ಮಾಡೋದಲ್ಲಿ ನಮಗೊಬ್ಬೊಬ್ಬರಿಗೆ ಒಂದೊಂದು ಹೇಳ್ಕೊಡೋಕ್ಕಾಗಲ್ವಲ್ಲ. ಸೊ ಅದರಿಂದ ನಾನು ಇವಾಗ ಇಂಚ್ ಲೆಕ್ಕನೇ ನನಗೆ ಕಂಫರ್ಟಬಲ್ ಆಗುತ್ತೆ. ನಾನು ಇಂಚ್ ಲೆಕ್ಕನೇ ಹಾಕಿ ಕಲಿತೆ. ಇಂಚಲ್ಲಿ ಕಲಿತ್ರೆ ಬೇಗ ಮೆಜರ್ಮೆಂಟ್ ಬೇಗ ಇದಾಗುತ್ತೆ. ಸೆಂಟಿಮೀಟ್ರಲ್ಲಿ ಒಂದು ಸ್ವಲ್ಪ ಕನ್ಫ್ಯೂಸ್ ಹಿಡಿಯುತ್ತೆ. ಅದಕ್ಕೋಸ್ಕರನೇ ನಾವು ಹೆಂಗೆ ಅಭ್ಯಾಸ ಮಾಡ್ಕೊಂಡಿರ್ತೀವಿ. ಟೇಪ್ ತೊಗೊಳುವಾಗ ನೋಡಿ ಹಾರ್ಡ್ ಇದೆ, ಇದು ಸ್ಮೂತಾಗಿದೆ. ಈಗ ಹೊರಗಡೆ ಹೋದರೆ 1500 ರೂಪಾಯಿ, ತಿಂಗಳಿಗೆ 1500 ರೂಪಾಯಿ, 2000 ತನಕನೂ ಇದೆ ಟೈಲರಿಂಗ್ ಕಲಿಯೋಕ್ಕೆ ಫೀಸ್. ಅದು ಕಲಿಯೋಕ್ಕಾಗಲ್ಲ. ನಾನು 3 ತಿಂಗಳ ನನಗೆ ಈ ಕ್ಲಾಸು ಮಾಡೋಕೆ ಅವಕಾಶ ಸಿಕ್ಕಿದೆ. ನನ್ನ ಪರ್ಸ್ನಲ್ಲು ಒಂದು ಸ್ವಲ್ಪ ನಾನು ಈ ಸ್ಟಿಚ್ಚಿಂಗ್ ಕೆಲಸ ಬಿಟ್ಟಿದ್ದೀನಿ, ಅದಕ್ಕೂ ಇವಾಗ ಗ್ಯಾಪ್ ಕೊಟ್ಟಿದ್ದೀನಿ. ಆ ಗ್ಯಾಪಲ್ಲಿ ನಾನು ನಿಮಗೆ ಈ ವಿಡಿಯೋನ ಮಾಡಿ ಜನಗಳಿಗೆ ತಿಳಿಸಿದ್ರಾಯ್ತು ಅಂತ ಎಷ್ಟೋ ದುಡ್ಡು ಉಳಿಯುತ್ತೆ. ನನ್ನ ಯೂಟ್ಯೂಬ್ನ ಚಾನಲ್ ಫಾಲೋ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೇನು ದಿನ ಒಂದು ದಿನವೂ ಬಿಡಲಾರ್ದಂಗೆ ನಾನು ನಿಮಗೆ ಗ್ಯಾಪ್ ಆಗ್ಲಾರ್ದಂಗೆ ನೋಡ್ತೀನಿ. ಬಟ್ಟೆನ ಈಗ ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ ನೋಡಿ, ಇದು ಎಡ್ಜ್ ಇದೆಯಲ್ಲ, ಈ ಚುಂಗು ಚುಂಗು ಬಂದಿದೆಯಲ್ಲ ದಾರ ದಾರ, ಅದು ಎಡ್ಜು. ನಾವು ಕಟ್ ಮಾಡೋದು ಪ್ಯಾಚ್ ವರ್ಕ್ ಮಾಡೋಕ್ಕಿಂತ ಗಟ್ಟಿ ಇರುತ್ತೆ ಇದು ಎಡ್ಜು. ಎಡ್ಜ್ ಇದ್ದರೆ ಸ್ಟಿಚ್ ಮಾಡೋದೇ ಇಲ್ಲ, ಅಷ್ಟು ಎಡ್ಜ್ ಗಟ್ಟಿ ಇರುತ್ತೆ. ಫೋಲ್ಡಿಂಗ್ ಸ್ಟಿಚ್ ಮಾಡೋದೇ ಇಲ್ಲ ಒಬ್ಬೊಬ್ಬರು, ಆ ಥರ ಗಟ್ಟಿ ಇರುತ್ತೆ ಎಡ್ಜು. ಬಟ್ಟೆಯಲ್ಲಿ ಕಟ್ಟಿಂಗಲ್ಲಿ ಹಾಕೋ ಮೆಥಡ್ ಕೂಡ ಇದೆ ನೋಡಿ. ಈ ಥರ ಹೋಲ್ ಹೋಲ್ ಇರುತ್ತೆ ಎಡ್ಜಿಗೆ, ಹೋಲ್ ಹೋಲ್ ಇರುತ್ತೆ, ಚಿಕ್ಕ ಚಿಕ್ಕದಾಗಿ ಎಳಿ ಎಳಿ ಬಂದಿರುತ್ತೆ, ಮತ್ತು ಪ್ಲೇನು ಬಂದಿರುತ್ತೆ. ಆದರೆ ಫೋಲ್ಡ್ ಅನ್ನೋದು ಗೊತ್ತಾಗುತ್ತಲ್ವ ನಮಗೆ ಬಟ್ಟೆ ನೋಡಿದಾಗ, ಅದಕ್ಕೋಸ್ಕರನೇ ನಾನು ನಿಮ್ಗೆ ಇದನ್ನು ತೋರಿಸ್ತಾ ಇದ್ದೀನಿ. ಇದು ಎಡ್ಜು. ಇವಾಗ ನಾವು ಬಟ್ಟೆ ಹಾಕೋದು ತೋರಿಸ್ತೀನಿ ನೋಡಿ. ಬಟ್ಟೆನ ಯಾವಾಗ್ಲೂ ಈ ಎಡ್ಜ್ ಇದೆಯಲ್ಲ ಅದು ನಮ್ಗೆ ಎದುರುಗಡೆ ಆಗಬೇಕು. ಈಗ ಹಿಂಗೆ ಫೋಲ್ಡ್ ಮಾಡಿದಾಗ ಫೋಲ್ಡಿಂಗ್ ಹಾಕ್ತಾಯಿದ್ದೀನಿ ನೋಡಿ. ಈಗಿದು ಆನ್ ಫೋಲ್ಡ್, ಇದು ಹಿಂಗೆ ಫೋಲ್ಡ್ ಬಂದಿದೆಯಲ್ಲ, ಆನ್ ಫೋಲ್ಡು ನಮ್ಮ ಕಡೆ ಇರಬೇಕು. ಆ ಎಡ್ಜ್ ಇರುತ್ತಲ್ಲ, ಎಡ್ಜು ಇನ್ನೊಂದು ಎಡ್ಜು ನಮ್ಮ ಅಪೋಸಿಟ್ಟಿಗೆ ಇರಬೇಕು, ಫುಲ್ ನಮ್ಮ ಅಪೋಸಿಟ್. ಆವಾಗ ಬಟ್ಟೆ ಕರೆಕ್ಟಾಗಿದೆ ಅಂತ. ಈಗ ನಾವೇನಾದರೂ ಅದನ್ನು ಕೆಳಗೆ ಮಾಡಿ ಹಾಕಿದರೆ ಬಟ್ಟೆ ಹೊಲಿಯೋಕ್ಕೆ ಈಸಿ ಆಗುತ್ತೆ. ಮೆಜರ್ಮೆಂಟಿಗೆ ಕರೆಕ್ಟಾಗಿ ಬಟ್ಟೆ ಸಿಕ್ಕಿಲ್ಲ ಅಂದಾಗ ಹಾಕ್ತಾರೆ. ನಾವು ವೇರ್ ಮಾಡ್ದೆ ಅವರು ಟೇಲರ್ಗಳು ಹೊಲ್ದು ಕೊಟ್ಟಾದಮೇಲೆ ನಮಗೆ ಬಟ್ಟೆ ಸಾಕಾಗಿಲ್ಲ ಅಂತ ನಾವು ರಾಂಗಲ್ಲಿ ಹಾಕಿದಾಗ ಅಲ್ಲೇ ಬಿಟ್ಕೊಂಡಿರುತ್ತೆ ನೋಡಿ ಬಟ್ಟೆ, ಆ ಥರ ಆಗುತ್ತೆ. ಆಮೇಲೆ ಈ ಬಟ್ಟೆಗಳಲ್ಲಿ ಹಾಕಿದಾಗ ಕಂಫರ್ಟಬಲ್ ಡಿಸೈನ್ ಏನಾರು ಇತ್ತಂದರೆ ರಾಂಗ್ ಒಂಥರ ಡಿಸೈನ್ಸು ಚೆನ್ನಾಗಿ ಕಾಣಿಸಲ್ಲ. ಈ ಫಾಲೋ ಇದು ನಮಗೆ ಗಾರ್ಮೆಂಟ್ಸ್ದು ಪಕ್ಕ ಗಾರ್ಮೆಂಟ್ಸ್ದು ಕಟ್ಟಿಂಗ್ ಹಾಕಬೇಕು ನೋಡಿ. ಇದು ಓಪನ್ ಸೈಜು ನಮ್ಮ ಲೆಫ್ಟ್ ಸೈಡ್ ಇರಬೇಕು. ಆನ್ ಫೋಲ್ಡಿಂಗ್ ಫೋಲ್ಡ್ ಹಾಕ್ತೀವಲ್ಲ, ಅದು ಆನ್ ಫೋಲ್ಡು ನಮ್ಮ ಎದುರುಗಡೆ ಇರಬೇಕು, ನಮಗಿರಬೇಕು. ಫೋಲ್ಡ್ ಹಾಕಿರೋದು ಓಪನ್ ಸೈಡ್ ಇರೋದು ನಮ್ಮ ಅಪೋಸಿಟಲ್ಲಿ ಇರಬೇಕು. ಈ ಹಿಂಗೆ ಹಾಕೋದ್ರಿಂದ ಲೈನು ಬರುತ್ತೆ, ಹಿಂಗೆ ಉದ್ದ ಉದ್ದ ಲೈನ್ ತೋರಿಸ್ತೀನಿ ನಾನು ನಿಮಗೆ ಪೇಪರಲ್ಲಿ ತೋರಿಸ್ತೀನಿ ನೋಡಿ. ನಾನು 1 ಇಂಚ್ ನನಗೆ 10 ಇಂಚು, 10 ಇಂಚ್ ನನಗೆ ಸ್ಕ್ವೇರ್ ಬಟ್ಟೆ ಕಟ್ ಮಾಡ್ಕೊತಿದ್ದೀನಿ ನೋಡಿ. 1ರಿಂದ 10, ಅದು ಇಲ್ಲಿಂದ ಇಲ್ಲಿಗಾದರೆ 10 ಇಂಚು, ಹಿಂಗೆ ಹಿಡಿದ್ರೆ 10 ಇಂಚು. ಸ್ಕ್ವೇರ್ಗೆ ಸಮವಾಗಿ ಬಂದಾಗ ಸ್ಕ್ವೇರ್ ಬಟ್ಟೆ. ಈ ಥರ ನೀವು ಮೆಜರ್ಮೆಂಟಲ್ಲಿ ಹಿಡಿತಾ ಇರಬೇಕು. ಹಿಡಿದು ಬಟ್ಟೆನ ನೀವೇನಾದರೂ ಇವತ್ತು ನನ್ನ ಕ್ಲಾಸ್ ನೋಡಿದರೆ ಈ ಥರ ನಿಮಗೆ ಏನಾದ್ರು ಕಾಟನ್ ಬಟ್ಟೆಗಳಿದ್ರೆ ಈ ಥರ ಒಂದು ಸ್ಕ್ವೇರಾಗಿ ಬಟ್ಟೆ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿರಿ. ನಾಳೆಗೆ ನಾನು ನಿಮಗೆ ಈ ಬಟ್ಟೆಯಿಂದ ಏನೇನು ಹೊಲಿಬೋದು, ಹೇಗೆ ಹೊಲಿಬೋದು, ಹೇಗೆ ಏನು ಮಾಡ್ತೀನಿ ಅನ್ನೋ ಇದರಲ್ಲಿ ನಾವು ಯಾವ ಥರ ಸ್ಟಿಚ್ ಹೇಳ್ಕೊಡ್ತಾರೆ ಅನ್ನೋದು ನಿಮಗೇನಾದರೂ ಕಲಿಬೇಕು ಅನ್ನೋದಿತ್ತು ಅಂದರೆ ನೀವು ಬಟ್ಟೆ ರೆಡಿ ಮಾಡಿ ಇಟ್ಕೊಂಡಿರಿ. ನೋಡಿ, ಈ ಪೇಪರ್ ತೋರಿಸ್ತಾ ಇರೋದು ಇದು ಮಕ್ಕಳಿಗೆ ಸ್ಕೂಲ್ ಬುಕ್ಸ್ಗೆಲ್ಲ ಬೆಂಡಿಂಗ್ ಹಾಕ್ತೀವಲ್ವ, ಅದರಲ್ಲಿ ನೋಡಿ ಲೈನ್ ಉದ್ದ ಉದ್ದ ಲೈನ್ ಇರುತ್ತೆ. ಸೇಮ್ ಬಟ್ಟೆಗೂ ಇದೇ ಥರ ಉದ್ದ ಇರುತ್ತೆ ಲೈನ್ಗಳು ಅಡ್ಡ ಹಿಂಗೆ ಉದ್ದ ಇರುತ್ತೆ. ಉದ್ದ ಇರೋದು ಕರೆಕ್ಟಾಗಿರುತ್ತೆ, ಎಡ್ಜ್ ಕಡೆ ಉದ್ದ ಇರುತ್ತೆ ನೋಡಿ. ತೋರಿಸ್ತಾ ಇದ್ದೀನಿ, ಸ್ವಲ್ಪ ಬೆಳಕದು ಕಡಿಮೆ ಇದೆ ನೋಡಿ. ಲೈನ್ ಕಾಣಿಸ್ತಾ ಇದೆಯಲ್ಲ, ಕಾಣಿಸುತ್ತೆ. ಬ್ರೌನ್ ಶೀಟಲ್ಲಿ ಲೈನ್ ಇದೆಯಲ್ಲ, ಇದು ಬಂದ್ಬಿಟ್ಟು ನಮ್ಮ ಲೆಫ್ಟಿಂದ ರೈಟ್ಗೆ ಉದ್ದಗೆ ಇರಬೇಕು. ಕೈ ಲೆಫ್ಟ್ ಹ್ಯಾಂಡ್ನಿಂದ ರೈಟ್ ಹ್ಯಾಂಡ್ವರೆಗೆ, ಎಡಗೈಯಿಂದ ಬಲಗೈವರೆಗೂ ಉದ್ದಕ್ಕೆ ನಾನು ಬಟ್ಟೆ ಹಾಕೋದು ತೋರಿಸಿದ್ನಲ್ಲ ಆ ಥರ. ಇವಾಗ ನೋಡಿ, ಮಕ್ಕಳದ್ದು ಸ್ಕೂಲ್ದು ಏನಾರು ನಿಮ್ಮದು ಬೆಂಡಿಂಗ್ ಮಾಡೋ ಪೇಪರ್ ಇದ್ದರೆ ತೆಗೆದು ನೋಡ್ಕೊಳ್ಳಿ. ಈಗ ಇದು ಕರೆಕ್ಟು ನಾನೀಗ ಹಾಕಿರೋದು. ಇಲ್ಲಿದೆಯಲ್ಲ, ಇದು ಅಡ್ಡ ಬಂದಿತ್ತು ಲೈನು, ಇದು ಹಾಕಬಾರ್ದು ಈ ಥರ, ರಾಂಗ್ ಆಗುತ್ತೆ ಅದು. ಇದು ಕರೆಕ್ಟು, ಯಾಕಂದರೆ ಲೈನು ನಮ್ಮ ಎಡಗೈಯಿಂದ ಬಲಗೈವರೆಗೂ ಉದ್ದಕ್ಕೆ ಇರಬೇಕು, ಮೇಲ್ಗಡೆಯಿಂದ ಕೆಳಗಡೆ ಬರೋಂಗೆ ಇರಬೇಕು, ಹಂಗೆ ಹಾಕಬೇಕು. ನೀವು ಇವನ್ನೆಲ್ಲ ಅಬ್ಸರ್ವ್ ಮಾಡಿ ಒನ್ ಟೈಮ್ ಬಿಟ್ಟು ಎರಡು ಟೈಮು ನೀವು ವಿಡಿಯೋ ನೋಡಿ.
ನಿಮ್ಗೆ ಏನಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ ಮಾಡಿ. ನೋಡಿ, ಇದು ನಮಗೆ ಸ್ಟಿಚ್ಚಿಗೆ ಮೇನ್ ಬೇಕಾಗಿರೋದು ಟ್ರೈಯಾಂಗಲಲ್ಲಿ. ಅಂದರೆ ನಾವು ಬಟ್ಟೆ ಟರ್ನ್ ಮಾಡ್ಕೊ ಯಾವ್ಯಾವ ಡಿಸೈನು ಕಟ್ ಮಾಡಿರ್ತೀವಲ್ಲ, ಹಾಗೆ ನಾವು ಮಿಷನ್ನಲ್ಲಿ ಬಟ್ಟೆನ ಟರ್ನ್ ಮಾಡ್ಕೊಂಡು ಹೊಲಿಬೇಕಾಗುತ್ತೆ. ಅದರಿಂದ ನಾವು ಇವಾಗ ಇವನ್ನೆಲ್ಲ ಮೇನ್ ಕಲಿಬೇಕು. ನೋಡಿ, ಈ ಥರ ಒಂದು ಕಡೆಯಿಂದ ಸ್ಟಾರ್ಟ್ ಆದರೆ ಇನ್ನೊಂದು ಟ್ರೈಯಾಂಗಲಲ್ಲಿ ಬಂದು ಕ್ಲೋಸ್ ಆಗಿದೆ, ಸ್ಟಾರ್ಟ್ನಿಂದ ಎಂಡು ಅಲ್ಲಿಗೆ ನೋಡಿ ಅಲ್ಲಿ ಬಂತು, ಎಲ್ಲಿ ಕೂಡಿಲ್ಲ ನೋಡಿ ಆ ಥರ. ಇದು ನಮಗೆ ತುಂಬ ಅನುಕೂಲ. ಈ ಸ್ಟಿಚ್ ಮಾತ್ರ ನೀವು ಬಿಟ್ಟು ಬಿಟ್ಟು ಕಲೀರಿ, ಒಂದು ಟ್ರೈ ಮಾಡಿ, ಪ್ರಯತ್ನ ಮಾಡಿ ನೋಡಿ. ಮಿಷನ್ ಇರೋರು ಡೈರೆಕ್ಟು ಮಾಡಿ ನೋಡಿ, ಮಿಷನ್ ಇಲ್ಲ ಅಂದರೆ ಕೈಲೇ ಡೈಗ್ರಾಮ್ ಹಾಕ್ಕೊಂಡು ನೀವು ಈ ಥರ ನೋಡಿ ಮಾಡ್ಕೊಂಡು ಪ್ರ್ಯಾಕ್ಟೀಸ್ ಮಾಡಿ. ಒಂದು ಉಕ್ಸ್ ಹಾಕಿ ಟೇಲರ್ ಕಡೆ ಒಂದು ಬ್ಲೌಸ್ಗೆ ಒಂದು ಡ್ರೆಸ್ಗೆ ಉಕ್ಸ್ ಹಾಕಿ ಬಟನ್ ಹಾಕಿ ಕೊಡ್ತೀವಿ ಅಂದರೆ 10, 20 ರೂಪಾಯಿ ಕೊಡ್ತಾರೆ. ಅದರಿಂದನೂ ನಮ್ದು ಎಷ್ಟೋ ಮನೆಯಲ್ಲಿ ಒಂದಕ್ಕೆ ನಮ್ಗೆ ಮಹಿಳೆಯರಿಗೆ ಉಪಯೋಗ ಆಗುತ್ತಲ್ವ. ನಾವು ಆರಿಸ್ಕೊಳೋದ್ರಲ್ಲಿರುತ್ತೆ, ನಾವು ಯಾವ ಕೆಲಸ ಮಾಡಿದರೆ ನಮಗೆ ಮನೆಯಲ್ಲಿ ಇದ್ಕೊಂಡು ಯಾವ ಕೆಲಸ ಮಾಡಿದರೆ ಆ ಕೆಲಸದಿಂದ ನಾವು ದುಡಿಬೋದು, ಮನೆ ಮಕ್ಕಳನ್ನ ನೋಡ್ಕೊಂಡು ಅನ್ನೋರು ಇದ್ದರೆ ಆಸೆ ಇರುತ್ತೆ, ಮಾಡ್ಬೇಕನ್ನೋದು ಅವಕಾಶ ಇರಲ್ಲ ಹೊರಗಡೆ ಹೋಗೋಕ್ಕೆ. ಮನೆಯಲ್ಲಿ ಇದ್ಕೊಂಡೇ ನಾವು ಇದನ್ನು ಕಲಿಯೋದು ತುಂಬ ಅವಶ್ಯಕ. ನೋಡಿ, ರೌಂಡ್ ಈ ಥರ ಸ್ಟಿಚಸ್ ಬಂದರೆ ಒಂದು ಎಸ್ ಆಕಾರ ಇದೆ ನೋಡಿ, ಒಂದು ಕಡೆಯಿಂದ ಸ್ಟಾರ್ಟ್ ಆದರೆ ಇನ್ನೊಂದು ಕಡೆ ಬಂದು ಕ್ಲೋಸ್, ಆ ಥರ. ಇದು ನಾನಿವತ್ತೆಲ್ಲ ನಿಮಗೆ ಬೇಸಿಕ್ಕು ನನ್ನ ಫೈಲಲ್ಲಿರೋದು ಯಾವ ಥರ ಟೇಲರಿಂದ ನಮಗೆ ಸ್ಟಿಚಸ್ಗಳು ಕಲಿಬೇಕು ಟೇಲರಿಂಗಿಂದ ಅನ್ನೋದು ಹೇಳಿದ್ದೀನಿ. ಇದರಿಂದ ನಿಮ್ಗೆ ಏನಾದರೂ ಕಲೀಲಿಕ್ಕೆ ಮನಸ್ಸಿತ್ತು ಅಂದರೆ, ನನಗೆ ಇವಾಗ 3 ತಿಂಗಳಲ್ಲಿ ಫ್ರೀ ಇದ್ದೀನಿ, ಅದಕ್ಕೋಸ್ಕರನೇ ಡೀಪಾಗಿ ಎಲ್ಲರೂ ಇಂಟ್ರೆಸ್ಟ್ ಕೊಟ್ಟು ಕಲೀಲಿಕ್ಕೆ ಮನಸ್ಸು ಮಾಡಿ. ನಾನು ನಿಧಾನಕ್ಕೆಲ್ಲ ಈಗ 3 ತಿಂಗಳಲ್ಲಿ ನಾನು ಒಂದು ಸ್ವಲ್ಪ ಫ್ರೀ ಇರೋದ್ರಿಂದ ನಾನು ಸ್ವಲ್ಪ ನನ್ನ ಉದ್ಯೋಗ ನಾನು ಸ್ಟಾಪ್ ಮಾಡಿದ್ದೀನಿ. 3 ತಿಂಗಳು 4 ತಿಂಗಳಾಗುತ್ತೆ. ಅದರಿಂದ ನಾನು ಖಾಲಿ ಕೂಡೋಕೆ ನನಗೆ ಮನಸ್ಸಾಗ್ತಾಯಿಲ್ಲ. ಅದಕ್ಕೋಸ್ಕರ ಯೂಟ್ಯೂಬರಾಗಿ ಒಂದಿಷ್ಟು ಮನೆಗೆ ಕಲಿಬೇಕು, ಹೊರಗಡೆ ಹೋಗಿ ಕಲೀಲಿಕ್ಕೆ ಅವಕಾಶ ಇಲ್ಲದವರು ಮನೆಯಲ್ಲೇ ನೋಡಿ ಕಲೀಲಿ ಅಂತ ನಾನು ಈಗ ಇದನ್ನು ವಿಡಿಯೋ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರನೇ ಎಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿರಿ. ಸಬ್ಸ್ಕ್ರೈಬ್ ಆದರೆ ಮಾತ್ರ ನನ್ನ ವಿಡಿಯೋ ನಿಮಗೆ ಬೇಗ ರೀಚ್ ಆಗುತ್ತೆ. ನಾನು ನಿಮಗೆ ಇದರಿಂದ ಹೇಳ್ಕೊಡ್ತಾ ಇರೋದು ಏನಪ್ಪ ಅಂದರೆ, ಒಂದೇ ಒಂದು, ನಾವು ಹೆಣ್ಣು ಮಕ್ಕಳು ಮನೇಲಿರೋಕೆ ಕೆಲಸ 1 hour 2 hour 3 hours ಆಗುತ್ತೆ. ಮಿಕ್ಕಿದ್ದೇನು ಮಾಡೋದು? ಹೊರಗೆ ಕಲೀಲಿಕ್ಕೆ ಅಮೌಂಟ್ ಕೊಟ್ಟು ಕಲಿಯೋಕ್ಕೂ ಆಗಲ್ಲ, ಇನ್ವೆಸ್ಟ್ಮೆಂಟ್ ಮಾಡೋಕ್ಕಾಗಲ್ಲ ಅನ್ನೋದು ಎಲ್ಲ ಸಹ ಮಿಡಲ್ ಕ್ಲಾಸ್ ಫ್ಯಾಮ್ಲಿಯಲ್ಲಿ ಇರೋವಂಥ ಸಮಸ್ಯೆ. ಸೊ ಅದರಿಂದ ನಾನು ನಿಮ್ಗೆ ಅನುಕೂಲ ಆಗಲಿ ಅಂತ ನಾನು ನಿಮಗೆ ಇದನ್ನು ಕ್ಲಾಸ್ ಮಾಡ್ತೀನಿ. ಫಸ್ಟ್ ಡೇಯಿಂದ ಕಲೀರಿ. Thank you.